Waves World Audio Visual and Entertainment Summit ಮುಂಬೈಯಲ್ಲಿ ಮೇ ಒಂದರಂದು ಉದ್ಘಾಟನೆಗೊಂಡ ಈ ಶೃಂಗಸಭೆ ನಾಳೆಯವರೆಗೆ ಮುಂದುವರಿಯಲಿದೆ. ನಲವತ್ತೆರಡು ಸಮಗ್ರ ಅಧಿವೇಶನಗಳು, ಮೂವತ್ತೊಂಬತ್ತು ಬ್ರೇಕ್ಔಟ್ ಅಧಿವೇಶನಗಳು ಮತ್ತು ಮೂವತ್ತೆರಡು ಮಾಸ್ಟರ್ ಕ್ಲಾಸ್ಗಳೊಂದಿಗೆ ಜನಮನಸೂರೆಗೊಳ್ಳುತ್ತಿದೆ. ಹಳೆಯ ಮತ್ತು ಹೊಸ ಮಾಧ್ಯಮದ ಜನರನ್ನ ಒಟ್ಟುಗೂಡಿಸುತ್ತಿರುವ ಇಲ್ಲಿ ನಟರು, ಕಂಟೆಂಟ್ ಕ್ರಿಯೇಟರ್ಗಳು, ಸುದ್ದಿ ಮಾಧ್ಯಮಗಳು, ಸಂಗೀತಗಾರರು ಮತ್ತು ತಂತ್ರಜ್ಞರು ಎಲ್ಲರೂ ಭಾಗವಹಿಸುತ್ತಿದ್ದಾರೆ. ಸುಮಾರು ಎಪ್ಪತ್ತೈದು ದೇಶಗಳಿಂದ ಪಾರ್ಟಿಸಿಪೆಂಟ್ಗಳು ಬಂದಿದ್ದಾರೆ. ಆದರೆ ಇದರ ಉದ್ದೇಶ ಏನು? ಭಾರತೀಯ ಮಾಧ್ಯಮ ಮತ್ತು ಮನರಂಜನಾ ಉದ್ಯಮದ ಪ್ರೊಫೈಲ್ ಅನ್ನು ಉನ್ನತೀಕರಿಸುವುದು, ಭಾರತವನ್ನು ಕಂಟೆಂಟ್ ಕ್ರಿಯೇಷನ್ನ ಕೇಂದ್ರವನ್ನಾಗಿ ಪರಿವರ್ತಿಸುವುದು ಇದರ ಉದ್ದೇಶವಾಗಿದೆ. ಪ್ರಧಾನಿ ಮೋದಿ ಮೇ ಒಂದರಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಪ್ರಪಂಚದಾದ್ಯಂತದ ಕ್ರಿಯೇಟರ್ಗಳನ್ನು ಭಾರತಕ್ಕೆ ಬರಲು ಆಹ್ವಾನಿಸಿದರು. ಅವರಾಡಿದ ಮಾತುಗಳ ಒಂದು ತುಣುಕು ಇಲ್ಲಿದೆ ನೋಡಿ.
यही समय है, सही समय है। ये create in India, create for the world का सही समय है। ऑरेंज इकोनॉमी के इस बूम में मैं वेव्स के इस मंच से देश के हर युवा क्रिएटर से कहूंगा, आप चाहे गुवाहाटी के म्यूजिशियन हो, कोची के पॉडकास्टर हो, बेंगलुरु में गेम डिजाइन कर रहे हो या पंजाब में फिल्म बना रहे हैं, आप सभी भारत की इकोनॉमी में एक नई वेव ला रहे हैं।
ಇಲ್ಲಿ ಒಂದು ಮಾತು ಎದ್ದು ಕಾಣುತ್ತದೆ, ಅದುವೇ ಆರೆಂಜ್ ಇಕಾನಮಿ. ಈ ಆರೆಂಜ್ ಇಕಾನಮಿಯು ಭಾರತದ ಜಿಡಿಪಿಯ ಪ್ರಮುಖ ಆಧಾರ ಸ್ತಂಭವಾಗಲಿದೆ ಎಂದು ಮೋದಿ ಹೇಳಿದರು. ಅದರ ಅರ್ಥ ಏನು? ಆರೆಂಜ್ ಇಕಾನಮಿ ಅಂದ್ರೆ ಏನು? ಇದು ಸೃಜನಶೀಲತೆಗೆ ಸಂಬಂಧಿಸಿದ ವ್ಯವಹಾರವನ್ನು ಸೂಚಿಸುತ್ತದೆ. ಕೆಲವರು ಇದನ್ನ ಸೃಜನಶೀಲ ಆರ್ಥಿಕತೆ ಎಂದೂ ಕರೆಯುತ್ತಾರೆ. ಆದರೆ ಆರೆಂಜ್ ಅಥವಾ ಕಿತ್ತಳೆ ಬಣ್ಣವೇ ಯಾಕೆ? ಯಾಕೆಂದ್ರೆ ಕಿತ್ತಳೆ ಬಣ್ಣವನ್ನ ಸೃಜನಶೀಲತೆಯ ಬಣ್ಣವಾಗಿ ನೋಡಲಾಗುತ್ತದೆ. ಕೆಂಪು ಬಣ್ಣವನ್ನ ಅಪಾಯ ಅಥವಾ ಪ್ರೀತಿಯ ಬಣ್ಣವಾಗಿ ನೋಡಲಾಗುತ್ತದೆ ಮತ್ತು ಬಿಳಿ ಬಣ್ಣವನ್ನ ಶಾಂತಿಯ ಬಣ್ಣವಾಗಿ ನೋಡಲಾಗುತ್ತದೆ. ಅಂತೆಯೇ ಕಿತ್ತಳೆ ಬಣ್ಣವನ್ನ ಸೃಜನಶೀಲತೆಯ ಬಣ್ಣವಾಗಿ ನೋಡಲಾಗುತ್ತದೆ. ಈ ಆರ್ಥಿಕತೆಯು ಬಹಳಷ್ಟು ಸೃಜನಶೀಲ ಕ್ಷೇತ್ರಗಳನ್ನು ಒಳಗೊಂಡಿದೆ. ಉದಾಹರಣೆಗೆ ರಂಗಭೂಮಿ, ಚಲನಚಿತ್ರಗಳು, ನೃತ್ಯ, ಹಾಗೆಯೇ ಇಂದಿನ ಡಿಜಿಟಲ್ ಯುಗದಲ್ಲಿ ಇನ್ಫ್ಲೂಯೆನ್ಸರ್ಗಳು ಮತ್ತು ಆನ್ಲೈನ್ ಸ್ಟ್ರೀಮರ್ಗಳು, ಅಲ್ಲದೆ ಆಹಾರ ಮತ್ತು ಸಾಂಸ್ಕೃತಿಕ ಪ್ರದರ್ಶನಗಳು ಇವೆಲ್ಲವೂ ಆರೆಂಜ್ ಇಕಾನಮಿಯ ಭಾಗವಾಗಿವೆ. ವಿಶ್ವಸಂಸ್ಥೆಯ ಪ್ರಕಾರ ಇದು ಜಾಗತಿಕ ಜಿಡಿಪಿಯ ಮೂರು ಶೇಕಡಾದಷ್ಟಿದೆ ಮತ್ತು ಪ್ರಪಂಚದಾದ್ಯಂತ ಸುಮಾರು ಮೂವತ್ತು ಮಿಲಿಯನ್ ಜನರಿಗೆ ಉದ್ಯೋಗ ನೀಡಿದೆ. ಭಾರತದಲ್ಲಿ ಸಾಂಕ್ರಾಮಿಕ ರೋಗಕ್ಕೆ ಮೊದಲು ಆರೆಂಜ್ ಇಕಾನಮಿಯು ಜಿಡಿಪಿಯ ಎರಡು ಪಾಯಿಂಟ್ ಐದು ಶೇಕಡಾದಷ್ಟಿತ್ತು. ಈಗ ಅದು ಸುಮಾರು ಒಂದು ಪಾಯಿಂಟ್ ಐದು ಶೇಕಡಾದಷ್ಟಿದೆ. ಸೃಜನಶೀಲತೆ ಈಗ ಹಲವು ವೇದಿಕೆಗಳನ್ನು ಹೊಂದಿರುವುದರಿಂದ ಈ ಸಂಖ್ಯೆಗಳು ಮುಂದೆ ಹೆಚ್ಚಾಗುವ ಸಾಧ್ಯತೆಗಳಿವೆ. ಈಗ ನಾವು ಬಹು ಸಾಮಾಜಿಕ ಮಾಧ್ಯಮ ಅಪ್ಲಿಕೇಶನ್ಗಳು ಮತ್ತು ಯೂಟ್ಯೂಬ್ನಂತಹ ಸ್ಟ್ರೀಮಿಂಗ್ ವೇದಿಕೆಗಳನ್ನು ಹೊಂದಿದ್ದೇವೆ. ಹಾಗಾಗಿ ರೀಚ್ ಅಂತೂ ಅನಂತವಾಗಿದೆ. ಈಗ ಪ್ರಶ್ನೆ ಇರೋದೇನಂದ್ರೆ, ಈ ಓಟದಲ್ಲಿ ಭಾರತ ಎಲ್ಲಿದೆ? ಸಾಂಪ್ರದಾಯಿಕವಾಗಿ ನಾವು ಸೃಜನಶೀಲ ಕಲೆಗಳನ್ನ ಬಹಳ ನಿರ್ದಿಷ್ಟ ರೀತಿಯಲ್ಲಿ ನೋಡಿದ್ದೇವೆ. ಅದು ಚಲನಚಿತ್ರಗಳಿರಬಹುದು, ನೃತ್ಯ ಅಥವಾ ಕಲಾ ಪ್ರಕಾರಗಳಿರಬಹುದು. ನಾವು ಅವುಗಳನ್ನ ಸಾಫ್ಟ್ ಪವರ್ ಸಾಧನವಾಗಿ ನೋಡ್ತೇವೆ. ಭಾರತದ ಸಂಸ್ಕೃತಿಯನ್ನ ಜಗತ್ತಿಗೆ ಕೊಂಡೊಯ್ಯುವ ಅವಕಾಶ ಇದರಲ್ಲಿದೆ. ಈಗ ಕಾಲ ಬದಲಾಗ್ತಾ ಇದೆ. ಈ ಸಾಫ್ಟ್ ಪವರ್ ಇನ್ನು ಮುಂದೆ ಜನರಿಗೆ ತಲುಪಲಷ್ಟೇ ಸೀಮಿತವಾಗಿಲ್ಲ. ಇದನ್ನ ಹಾರ್ಡ್ ಪವರ್ ಸಾಧನವಾಗಿಯೂ ಬಳಸಬಹುದು. ಆರ್ಥಿಕ ಪ್ರಯೋಜನಗಳು. ಕಂಟೆಂಟ್ ಕ್ರಿಯೇಷನ್ ಬಹು ಶತಕೋಟಿ ಡಾಲರ್ ಆರ್ಥಿಕತೆಯಾಗಿದೆ. ಇದು ಹತ್ತಾರು ಸಾವಿರ ಉದ್ಯೋಗಗಳನ್ನು ಸೃಷ್ಟಿಸಬಹುದು. ಆದರೆ ಅದಕ್ಕಾಗಿ ದೃಢವಾದ ಪರಿಸರ ವ್ಯವಸ್ಥೆಯನ್ನ ರಚಿಸಬೇಕಾಗುತ್ತೆ. ಉದಾಹರಣೆಗೆ ಭಾರತದ ಯೋಗ ರಫ್ತನ್ನ ಪರಿಗಣಿಸಿ. ಈಗ ಪ್ರಪಂಚದಾದ್ಯಂತ ಸಾವಿರಾರು ಯೋಗ ಸ್ಟುಡಿಯೋಗಳಿವೆ. ಇದು ನಮ್ಮ ಸಾಫ್ಟ್ ಪವರಾ ಅಂತ ಕೇಳಿದ್ರೆ ಹೌದು. ಆದರೆ ಅದು ಭಾರತಕ್ಕೆ ಆರ್ಥಿಕವಾಗಿ ಪ್ರಯೋಜನವನ್ನ ನೀಡ್ತಿದೆಯಾ ಅಂತ ಕೇಳಿದ್ರೆ ಇಲ್ಲ. ಯಾಕೆಂದ್ರೆ ವ್ಯವಹಾರಗಳೆಲ್ಲ ವಿದೇಶದಲ್ಲಿ ನಡೀತಾ ಇವೆ. ವಿಡಿಯೋ ಗೇಮ್ಗಳು ಕೂಡ ಹೀಗೆಯೇ. ಭಾರತೀಯ ವಿನ್ಯಾಸಕರು ಜಾಗತಿಕ ಗೇಮಿಂಗ್ ಉದ್ಯಮದ ಪ್ರಮುಖ ಭಾಗವಾಗಿದ್ದಾರೆ. ಭಾರತೀಯ ನಗರಗಳು ಮತ್ತು ಸಂಸ್ಕೃತಿಯು ಕೆಲವು ಗೇಮ್ಗಳಲ್ಲಿ ಕಾಣಿಸಿಕೊಂಡಿವೆ. ಇದನ್ನ ಸಾಫ್ಟ್ ಪವರ್ ಅಂತ ಪರಿಗಣಿಸಲಾಗುತ್ತೆ. ಆದರೆ ಅದು ನಿಜವಾಗಿಯೂ ಒಂದು ಹಂತವನ್ನ ಮೀರಿ ನಮಗೆ ಪ್ರಯೋಜನವನ್ನ ನೀಡೋದಿಲ್ಲ. ಇದೆಲ್ಲ ಕಾರಣಕ್ಕೆ WAVES ಶೃಂಗಸಭೆ ಮುಖ್ಯವಾಗುತ್ತೆ. ಕಂಟೆಂಟ್ ಕ್ರಿಯೇಟರ್ಗಳು ವಿದೇಶಕ್ಕೆ ಹೋಗಬೇಕಾಗಿಲ್ಲದ ರೀತಿಯಲ್ಲಿ ಸ್ವದೇಶದಲ್ಲಿ ದೃಢವಾದ ವ್ಯವಸ್ಥೆಯನ್ನ ನಿರ್ಮಿಸುವುದು ಇದರ ಗುರಿಯಾಗಿದೆ. ಸರಿಯಾಗಿ ಬಳಸಿದ್ರೆ ಈ ಸಾಫ್ಟ್ ಪವರ್ ನಮಗೆ ಹತೋಟಿಯನ್ನ ನೀಡುತ್ತೆ. ಟಿಕ್ಟಾಕ್ನ ಉದಾಹರಣೆಯನ್ನೇ ತಗೊಳ್ಳಿ. ಚೀನಿಯರು ಈ ಅಪ್ಲಿಕೇಶನ್ ಮತ್ತು ಅದರ ಅಲ್ಗಾರಿದಮ್ ಅನ್ನ ರಚಿಸಿದ್ದಾರೆ. ಅವರು ಅದನ್ನ ಜಗತ್ತಿಗೆ ರಫ್ತು ಮಾಡಿದ್ರು ಮತ್ತು ಇದ್ದಕ್ಕಿದ್ದಂತೆ ಜಗತ್ತು ಸಣ್ಣ ರೂಪದ ವಿಡಿಯೋಗಳಿಗೆ ವ್ಯಸನಿಯಾಯಿತು. ಅಲ್ಲದೆ ಅದು ಚೀನಾಕ್ಕೆ ನೀತಿ ಬದಲಾವಣೆಗಳನ್ನು ಪ್ರಭಾವಿಸಲು ಹತೋಟಿಯನ್ನು ಕೂಡ ನೀಡಿತು. ಸಾಫ್ಟ್ ಪವರ್ ಒಂದು ಹೇಗೆ ಹಾರ್ಡ್ ಪವರ್ ಆಗಿ ಕಾರ್ಯನಿರ್ವಹಿಸುತ್ತೆ ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆ. ಒಂದು ಕಾಲದಲ್ಲಿ ಹಾಲಿವುಡ್ ಆ ರೀತಿಯ ಪರಿಣಾಮವನ್ನ ಬೀರ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ತನ್ನ ಏಕಸ್ವಾಮ್ಯವನ್ನ ಕಳ್ಕೊಂಡಿದೆ.
ಹಾಗಾಗಿ ನಾವೀಗ ನಮ್ಮ ಸಾಫ್ಟ್ ಪವರನ್ನ ವಿಭಿನ್ನವಾಗಿ ನೋಡೋಕೆ ಪ್ರಾರಂಭಿಸಬೇಕು. ಇದು ಜನರನ್ನ ಮನರಂಜಿಸುವುದು ಮತ್ತು ಜನರಿಂದ ಜನರಿಗೆ ಸಂಬಂಧಗಳನ್ನ ನಿರ್ಮಿಸುವುದು ಮಾತ್ರವಲ್ಲ, ಇಲ್ಲಿ ಸ್ಪಷ್ಟವಾದ ಆರ್ಥಿಕ ಮತ್ತು ಕಾರ್ಯತಂತ್ರದ ಲಾಭಗಳನ್ನು ಕೂಡ ಗಳಿಸಬೇಕಾಗಿದೆ. ವೇವ್ಸ್ ಶೃಂಗಸಭೆಯು ಅದಕ್ಕೊಂದು ಮುನ್ನುಡಿ ಬರೆದಿದೆ. ಮುಂದೆ ಏನಾಗುತ್ತೆ ಅಂತ let's wait and watch.